ಪೌರಕಾರ್ಮಿಕರು ಸ್ವಚ್ಛ ಭಾರತದ ರಾಯಭಾರಿಗಳು, ಸಿದ್ದರಬೆಟ್ಟದ ಶ್ರೀಗಳು. ಪೌರಕಾರ್ಮಿಕರು ಸ್ವಚ್ಛ ಭಾರತದ ರಾಯಭಾರಿಗಳಾಗಿದ್ದಾರೆ. ಪ್ರಕೃತಿ ವೈಪರೀತ್ಯಗಳೊಂದಿಗೆ ಸ್ಪರ್ಧಿಸಿ ದಿನನಿತ್ಯ ಸ್ವಚ್ಛತಾ ಕಾರ್ಯ ಕೈಗೊಳ್ಳುವ ಪೌರಕಾರ್ಮಿಕರು ಸ್ವಚ್ಛ ನಾಗರಿಕ ಸಂಸ್ಕೃತಿಯ ನಾಯಕರುಗಳಾಗಿದ್ದಾರೆ ಅಂತ ಶ್ರೀ ವೀರಭದ್ರ ಶಿವಾಚಾರ್ಯರು ಸಿದ್ದರಬೆಟ್ಟ ಅಬ್ಬಿಗೇರಿಯವರು ಅಭಿಪ್ರಾಯಪಟ್ಟರು. ಅಬ್ಬಿಗೇರಿಯ ಗ್ರಾಮ ಪಂಚಾಯಿತಿಯಲ್ಲಿ ಅಬ್ಬಿಗೇರಿ ಹಿರೇಮಠ ಮತ್ತು ಪಂಚಾಯಿತಿ ವತಿಯಿಂದ ನಡೆದ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಶ್ರೀಗಳು, ಪೌರಕಾರ್ಮಿಕರು ಸ್ವಚ್ಛತಾ ರೂವಾರಿಗಳು. ಕೊರೋನಾದಂತಹ ಸಂದಿಗ್ಧ ಸ್ಥಿತಿಯಲ್ಲಿಯೂ ಕೂಡ ತಮ್ಮ ಜೀವದ ಹಂಗನ್ನು ತೊರೆದು ಬಿಡುವಿಲ್ಲದ ನೈರ್ಮಲೀಕರಣ ಕಾರ್ಯ ಮಾಡಿದ್ರು. ಕೆಸರು, ಕೊಳೆ, ಕಸ, ಸೊಳ್ಳೆ, ವೈರಾಣುಗಳ ವಿರುದ್ಧ ಹೋರಾಡುವ ಕಾಯಕ ತತ್ವ ಇವರು ಅಂತ ಅಭಿಪ್ರಾಯಪಟ್ಟರು. ಇನ್ನು ಪ್ರಾಸ್ತಾವಿಕವಾಗಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಎಂ ಲೋಹಿತ್ ಅವರು ಕೂಡ ಮಾತನಾಡಿದರು. ಪರಿಸರವನ್ನು ಸ್ವಚ್ಛವಾಗಿರಿಸುವಲ್ಲಿ ಪೌರ ಕಾರ್ಮಿಕರ ಕೊಡುಗೆ ಅಪಾರವಾಗಿದೆ ಅಂತ ಅಭಿಪ್ರಾಯಪಟ್ಟರು. ಪೌರಕಾರ್ಮಿಕರು ಪೌರಕಾರ್ಮಿಕರ ದಿನದಂದು ಕಾಯಕ ತತ್ವದಂತೆ ಗ್ರಾಮದಲ್ಲಿ ಸ್ವಚ್ಛತಾ ಕಾರ್ಯ ಕೈಗೊಂಡಿದ್ದು ಇವರ ಬಗ್ಗೆ ಗೌರವ ಮತ್ತಷ್ಟು ಹೆಚ್ಚಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಮೌನೇಶ ತೊಂಡಿಹಾಳ್, ಈರಪ್ಪ ಹೊಸಮನಿ, ಚಂದಪ್ಪ ದ್ವಾಸಲ, ಅಂದಪ್ಪ ಐಹೊಳಿ, ತಾಯಪ್ಪ ಕೆಂಗಾರ್, ಈರಪ್ಪ ತಳವಾರ್, ಹನುಮಂತ ದ್ವಾಸಲ, ದುರ್ಗಪ್ಪ ದ್ವಾಸಲ, ಕೃಷ್ಣ ಹಿರೇಮನಿ, ಮುದಿಯಪ್ಪ ಗೌಡನಬಾವಿ, ರುದ್ರಪ್ಪ ಅಸುಂಡಿ, ರಮೇಶ ದ್ವಾಸಲ, ಮುತ್ತಪ್ಪ ತಗ್ಗಿನಕೇರಿ, ಬಸವರಾಜ ಜಂತ್ಲಿ, ಬಸವರಾಜ ಮುಧೋಳ್, ಪರಸಪ್ಪ ತೋಂಡಿಹಾಳ್, ಶರಣಪ್ಪ ತಗ್ಗಿನಕೇರಿ, ಹನುಮಂತ ಐಹೊಳಿ, ಅಶೋಕ ತಳವಾರ್, ಪ್ರವೀಣ್ ದ್ವಾಸಲ, ಮೈಲಾರಪ್ಪ ಹೊಸಮನಿ, ಮಲ್ಲಪ್ಪ ಕೆಂಗಾರ್, ಕಾಳಿಂಗಪ್ಪ ಅಸುಂಡಿ ಇನ್ನು ಅನೇಕರು ಭಾಗಿಯಾಗಿದ್ದರು. ವರದಿ ಮೀಡಿಯಾ ಹೆಡ್ SV Sankanagoudar.
ಮಠದೊಂದು ಚಾನಲ್ ಮಾಡಿದ ಚಾನಲ್ಗೆ ಹಾಕ್ತೀವಿ.